ಅಂತರಾಷ್ಟಿçÃಯ ಸಂಗೀತ ಕಾರ್ಯಕ್ರಮಗಳ ಸಂಯೋಜಕರು, ಪ್ರಖ್ಯಾತ ವೈದ್ಯರು, ಮಾತಾ ಆಸ್ಪತ್ರೆ ಕುಂದಾಪುರ ಇದರ ಪ್ರವರ್ತಕರಾದ ಡಾಕ್ಟರ್ ಸತೀಶ್ ಪೂಜಾರಿ ಅವರು ಮುಂಜಾನೆ ಹೃದಯಾಘಾತದಿಂದ ನಿಧನರಾದರು. ಕೇವಲ ನಿನ್ನೆ ಸಂಜೆಯಷ್ಟೇ ತಾವು ಹಾಡಿದಂಥ ಹಾಡು ಬಳಿಕ ಇಂದು ಮುಂಜಾನೆ ಅವರು ನಿಧನರಾಗಿದ್ದಾರೆ. ಅವರು ಹಾಡಿದಂಥ ಹಾಡು ಕೊನೆಯ ಹಾಡು ಜಿಮ್ಮಲ್ಲಿ ಅವರು ಹಾಡಿದ್ದು. ಪ್ರತಿನಿತ್ಯ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಾಯಿದ್ರು, ಅದ್ಭುತ ದೇಹದಾಢ್ಯತೆಯನ್ನು ಹೊಂದಿದ್ದರು. ಅದೇ ರೀತಿಯಾಗಿ ಗಾಯನ ಲೋಕದ ದಿಗ್ಗಜರಾದ ಜಾನಕಿಯವರು, ರಾಜೇಶ್ ಕೃಷ್ಣನ್, ಇದೇ ರೀತಿ ಹಲವಾರು ಪ್ರಖ್ಯಾತ ಗಾಯಕರನ್ನು ಕುಂದಾಪುರಕ್ಕೆ ಕರೆಸಿ ಅನೇಕ ಕಾರ್ಯಕ್ರಮಗಳನ್ನು ಅವರು ಆಯೋಜಿಸಿದರು. ಆದರೆ ಇವರ ಸಾವು ನಿಜಕ್ಕೂ ಆಘಾತಕಾರಿಯಾಗಿದೆ ಎಂದು ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಆಸ್ಪತ್ರೆಯನ್ನು ನಡೆಸ್ತಾ ಎಲ್ಲ ರೋಗಿಗಳೊಂದಿಗೆ ಅತ್ಯುತ್ತಮ ಸ್ನೇಹ ಬಾಂಧವ್ಯವನ್ನು ಹೊಂದಿದ್ದರು. ಅವರಿಗೆ ಕೇವಲ 51 ವರ್ಷ ವಯಸ್ಸಾಗಿತ್ತು.
चलो तो चलो हे जाते हुए लम्हों, जरा ठहरो जरा ठहरो।